ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಂದ್ರು ಬಿಜೆಪಿ ನಾಯಕ ಬಸವರಾಜ ಪರವಣ್ಣನವರ್. ಹೌದು, ಬರುವ ಅಕ್ಟೋಬರ್ನಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಚುನಾವಣೆ ನಡೆಯಲಿದ್ದು, ಈ ಬಾರಿ ಕಿತ್ತೂರಿನಿಂದ ಕಣಕ್ಕಿಳಿಯಲು ತಯಾರಿ ನಡೆಸಿರುವ ಮುಖಂಡ ನಾನಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ಸರ್, ಈಗ ಒಂದು ರೀತಿ ಡಿಸಿಸಿ ಬ್ಯಾಂಕ್ ಪುಸ್ತಕ ತುಂಬಾ ಹತ್ರದಲ್ಲಿದೆ. ವಿಶೇಷವಾಗಿ ನಿಮ್ಮ ಗುರುಗಳು ಆಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಒಂದು ರೀತಿ ಆದಷ್ಟು ಅವಿರೋಧವಾಗಿ ಆಯ್ಕೆ ಮಾಡಕ್ಕೆ ಇದು ಮಾಡ್ತಾರೆ. ಎಲ್ಲೊಂದ್ ಕಡೆ ಸಾಕಷ್ಟು ನಿರ್ಣಾಯಕವಾಗಿರ್ತಕ್ಕ ಕಿತ್ತೂರು ಮತ್ತೆ ಇವಿದಾವೆ. ಇಂಥ ಸಂದರ್ಭದಲ್ಲಿ ಕಿತ್ತೂರಿನಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಗೆದ್ದಾಗಿದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇದಾಗಿದೆ. ತಾವು ಸಹ ಕಿತ್ತೂರಿನ ಮಂಚೂಣಿ ಬಿಜೆಪಿ ಮುಖಂಡರು. ಇಂಥ ಸಂದರ್ಭದಲ್ಲಿ ಬಿಟ್ಕೊಂಡ್ಬಿಟ್ಬಿಡ್ತೀರಾ ಸುಲಭವಾಗಿ?
ಡಿಸಿಸಿ ಬ್ಯಾಂಕ್ ಬಿಟ್ಕೊಡೋ ಮಾತೇ ಇಲ್ಲ. ಕಿತ್ತೂರು ಈ ಸಾರಿ ಸಪ್ರೇಟ್ ಆಗಿದೆ. ಆದ್ರೆ ಇವತ್ತು ಏನು ನಮ್ಮ ಗುರುಗಳಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಏನದಾರಲ್ಲ, ಇಡೀ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕಿಗೂ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನ ಜೋಡಣೆ ಮಾಡ್ಕೊಂಡು ಇವತ್ತ ಅವಿರೋಧ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದಾರ. ಇವತ್ತು ಅವ್ರು ಏನು ಹೇಳ್ತಾರಲ್ಲ ಅದನ್ನ ಕೇಳುವಂಥ ನಾವೆಲ್ಲ ಕಿತ್ತೂರು ಕ್ಷೇತ್ರದವ್ರು ಕೇಳ್ತೀವಿ. ಮತ್ತು ಇವತ್ತೇನು ಕಾಂಗ್ರೆಸ್ ಅವ್ರು ತಾವು ಗೆದ್ದೇವೆ ಅಂತ ತಿಳ್ಕೊತಿದಾರಲ್ಲ, ಅವ್ರಿಗೆ ಕಿತ್ತೂರು ಕ್ಷೇತ್ರದೊಳಗೆ ಇವತ್ತು 32 33 ಸೊಸೈಟಿಗಳದಾವು. ಅದ್ರೊಳಗೆ ಪ್ಯೂರ್ಲಿ 23 ಸೊಸೈಟಿಗಳು ಬಿಜೆಪಿ ಅದಾವು. ಆದ್ರೆ ಅವ್ರು ಯಾವ ರೀತಿ ಯಾವ ವಿಚಾರದಾಗ ನಾವು ಗೆದ್ದೇವಂತ ಅಂತಾರ ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೆ 23 ಬಿಜೆಪಿ ಕಿತ್ತೂರು ಅದಾವು. ಇವತ್ತು ಕಿತ್ತೂರು ತಾಲೂಕಿನಾಗ ಯಾರೇ ಇರಲಿ, 33 ಸೊಸೈಟಿ ಒಳಗೆ ಕಿತ್ತೂರು ತಾಲೂಕಿನವ್ರು ಯಾರೇ ನಿಂತರು ಇವತ್ತು ಬಿಜೆಪಿಯಿಂದ ನಿಂತವ್ರು ಆಯ್ಕೆ ಆಗ್ತಾರೆ ಅನ್ನೋದನ್ನ 100ಕ್ಕೆ 100 ಶತಸಿದ್ಧ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಈಗ ಬಿಜೆಪಿಯಿಂದ ಯಾರು ಸರ್? ವಿಕ್ರಮ್ ಇನಾಮದಾರು ಇದಾಗಿದ್ದಾರೆ. ವಿಶೇಷವಾಗಿ
ವಿಕ್ರಮ್ ಇನಾಮದಾರ್ ಆಗಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ಅಲ್ಲ, ವಿಕ್ರಮ್ ಇನಾಮದಾರ್ ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇದೆ ಸರ್.
ಇಲ್ಲ, ನಮ್ಮಲ್ಲಿ ಯಾರು ಇನ್ನೂ ನಿರ್ಧಾರ ಮಾಡಿಲ್ಲ.
ನಿರ್ಧಾರ ಮಾಡಿಲ್ಲ.
ಬಾಲಚಂದ್ರ ಜಾರಕಿಹೊಳಿ ಅವರು ದೊಡ್ಡಗೌಡರು ಕೂಡ್ಕೊಂಡೆಲ್ಲ ಕೂಡಿ ನಿರ್ಧಾರ ಮಾಡ್ತಾರೆ, ಇನ್ನೂ ಮಾಡಿಲ್ಲ.
ಓಕೆ.
ಆ ಹೂವಾಪೋಗಳಿಗೆ ನೀವೇನು ತಲೆಗೆ ಕೆಡಿಸ್ಕೋಬೇಡಿ.
ಅಲ್ಲ, ತಾವು ಏನಾರು ನಿಮ್ಗೆ ಏನಾರು ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೋತೀರಾ?
ಹಿರಿಯರು ಏನು ಹೇಳ್ತಾರೆ ಅದಕ್ಕೆ ಬದ್ಧದೀವಿ ನಾವು.
ಹೌದಾ? ಒಟ್ಟಾರೆ ನೀವು ಸಹ ಒಂದ್ ರೀತಿ ಡಿಸಿಸಿ ಬ್ಯಾಂಕ್ ಆಕಾಂಕ್ಷಿ.
ಹೌದು, ಆಕಾಂಕ್ಷಿನೇ.
ಹೌದಾ? ಒಟ್ಟಾರೆ ಈ ಬಾರಿ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ, ನೀವು ನಿಂತ್ರು ಗೆಲ್ಲುತ್ತೆ
ಯಾರು ನಿಂತರು ನಮ್ಮ ಕಿತ್ತೂರು ಕ್ಷೇತ್ರದಾಗ ಯಾರು ನಿಂತರು ಗೆಲ್ತಾರ್ರಿ ಸರಿ.
ಈ ಬಾರಿ DCC bank Kittur.
ಈ DCC bank BJP ಅಭ್ಯರ್ಥಿನೇ ಗೆಲ್ಲೋದು.
ಕನ್ನಡಿಗರ ಮೆಚ್ಚಿನ ನಿಮ್ಮ tv24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ tv24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.